ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿವಸ ಮಹಾಯೋಗಿ ವಿಭೂತಿ ಪುರುಷ ಗದಗಿನ ಶಿವಾನಂದರ 9ನೇ ಪವಾಡವನ್ನು ಕೇಳೋಣ. ಒಂದು ದಿವಸ ಅವರ ಶಿವಾನಂದ ಅವರು ತಮ್ಮ ಊರಿನಲ್ಲಿ ಮನೆ ಮುಂದೆ ಎಲ್ಲ ಹುಡುಗರ ಜೊತೆಗೆ ಆಟವಾಡುತ್ತಾ ನಿಂತಾಗ ಅಲ್ಲಿಗೆ ನಾಗಲಿಂಗ ಅಜ್ಜವರು ಆ ಓಣಿಯಲ್ಲಿ ಬರ್ತಾರೆ. ಒಂದು ಕೊಡ್ಲಿ ತೆಗೆದುಕೊಂಡು ಕೈಯಲ್ಲಿ ಎಲ್ಲರನ್ನು ಹೆದರಿಸುತ್ತಾ ರೌದ್ರಾವತಾರವಾಗಿ ಬರ್ತಾ ಇರ್ತಾರೆ. ಅದನ್ನು ನೋಡಿ ಭಯಭೀತರಾದ ಎಲ್ಲ ಹುಡುಗರು ಓಡಿ ಹೋಗ್ತಾರೆ. ಆದರೆ ಈ ಶಿವಾನಂದ ಅವರು ಮಾತ್ರ ಹೆದರದೆ ಹಾಗೆಯೇ ನಿಂತಿರ್ತಾರೆ. ಆಗ ಅವ ನಾಗಲಿಂಗ ಅಜ್ಜವರ ಹತ್ರ ಬಂದು, ಮಗು, ನಿನ್ನ ಧೈರ್ಯಕ್ಕೆ ಮೆಚ್ಚಿದ್ದೇನೆ, ನೀನು ಮುಂದೆ ಮಹಾ ಯೋಗಿಯಾಗಿವೆ, ಈಗ ನೀನು ಶಾಲೆಗೆ ಹೋಗಲೇಬೇಕು, ಶಾಲೆಯಲ್ಲಿ ಹೋಗಿ ವಿದ್ಯಾಭ್ಯಾಸವನ್ನು ಕಲಿ ಅಂತ ಅಪ್ಪಣೆ ಮಾಡಿ ಹೊರಟೋಗುತ್ತಾರೆ. ಅವರ ಅಣತಿಯಂತೆ ಶಿವಾನಂದರು ಶಾಲೆಗೆ ಹೋಗುತ್ತಾರೆ. ಶಾಲೆಯಲ್ಲಿ ಕೂಡ ಆ ಮಾಸ್ಟರ್ಗಳಿಗೆ ಓಂ ನಮಃ ಶಿವಾಯದ ಅರ್ಥವನ್ನು ತಿಳಿಸಿ ಅಲ್ಲಿಂದ ಮುಂದೆ ಶ್ರೀ ಅಥಣಿಯ ಮುರುಘರಾಜೇಂದ್ರ ಶಿವಯೋಗಿಗಳ ದರ್ಶನ ಪಡೆದು ಅವರ ಅಪ್ಪಣೆಯಂತೆ ಒಂದು ಅಧ್ಯಾಪಕ ವೃತ್ತಿಯನ್ನು ಕೈಗೊಳ್ತಾರೆ. ಅದು ಎಲ್ಲಿ ಅಂತಂದರೆ ಡೋಣಿ ಎಂಬ ಗ್ರಾಮದ ವಿದ್ಯೆಯನ್ನು ಬೋಧಿಸಲು ಅಲ್ಲಿಂದ ಅವರಿಗೆ ನವಲಗುಂದದ ಸುಣಕನಾಳಿಗೆ ಅವರಿಗೆ ಟ್ರಾನ್ಸ್ಫರ್ ವರ್ಗಾವಣೆ ಆಗುತ್ತೆ. ಆಗ ಅಲ್ಲಿ ಬಂದಾಗ ಅವರಿಗೆ ಅವರ ವರ್ತನೆ, ಅವರ ಬೋಧನಾ ರೀತಿ ಆ ಗ್ರಾಮದ ಜನರಿಗೆಲ್ಲರಿಗೂ ತುಂಬ ಇಷ್ಟವಾಗುತ್ತದೆ. ಆ ಗ್ರಾಮದ ಜನರು ಶುದ್ಧ ಭಾವದಿಂದ ಸದಾ ಶಿಕ್ಷಕರನ್ನು ಕೊಂಡಾಡುತ್ತಿದ್ದರು. ಪರೋಪಕಾರಕ್ಕೋಸ್ಕರವಾಗಿ ಹಗಲು ರಾತ್ರಿ ತಮ್ಮ ದೇಹವನ್ನು ದಂಡಿಸಿ ಜನಸೇವೆಯೇ ಜನಾರ್ದನ ಸೇವೆ ಎಂದು ತಿಳಿದು ಸದಾ ಕಾಲದಲ್ಲಿ ಸದಾಚಾರದಿಂದ ಸತ್ಕಾರಗಳನ್ನು ಮಾಡುತ್ತಾ ಮೋಹ ಮಮಕಾರಗಳಿಂದ ರಹಿತರಾಗಿ ಕಾಮಾದಿ ಅರಿವರ್ಗಗಳನ್ನು ಮೆಟ್ಟಿ ಸದಾಶಿವ ಬದುಕನ್ನು ಬದುಕುತ್ತಿರುವ ಶಿಕ್ಷಕರು ನಿಜವಾಗಿ ನಮ್ಮನ್ನು ಉದ್ಧಾರ ಮಾಡಲು ಹರನೇ ಗುರುರೂಪದಿಂದ ಬಂದಿರುವನೆಂದು ಹೃದಯ ತುಂಬ ಸ್ತುತಿ ಮಾಡಲುತ್ತಿದ್ದರು. ಈ ರೀತಿ ಕೆಲವು ದಿನಗಳ ನಂತರ ಆ ಊರಿಗೆ ಒಂದು ದಿವಸ ಬಿಂದು ನಾಯಕ ಫೌಜದಾರನು ಬಂದು, ಆಗ ಇನ್ನೂ ಬ್ರಿಟಿಷರ ಆಳ್ವಿಕೆ ಇತ್ತು. ಆ ಗ್ರಾಮದ ಹಿರಿಯರಿಗೆ ಈ ಹೊತ್ತು ನಿಮ್ಮೂರ ಶಾಲೆಯಲ್ಲಿ ಕಚೇರಿ ನಡೆಸುವನೆಂದು ಹೇಳಿದರು. ಆಗ ಗ್ರಾಮದ ಹಿರಿಯರು, ಸಾಹೇಬರೇ, ಅದೇನೋ ಸರಿ ಇರಬಹುದು, ಆದರೆ ಈ ವಿಚಾರವನ್ನು ಶಾಲೆಯ ಗುರುಗಳು ಹೇಳುವುದು ನಮ್ಮಿಂದ ಸಾಧ್ಯವಿಲ್ಲ. ಏಕೆಂದರೆ ಅವರು ವಿದ್ಯಾರ್ಥಿಗಳ ಹಿತಚಿಂತನಕ್ಕಾಗಿ ಸದಾ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಹಗಲು ಇರುಳು ಎನ್ನದೇ ವಿದ್ಯಾರ್ಥಿಗಳಿಗೆ ಪಾಠ ಹೇಳುತ್ತಿದ್ದಾರೆ. ಆ ಕಾರ್ಯಕ್ಕೆ ಯಾರಾದರೂ ವಿಘ್ನವನ್ನುಂಟಿದರೆ ಅವರು ಸಹಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಈ ವಿಚಾರವನ್ನು ಹೇಳಲು ನೀವು ನಿಮ್ಮ ಸಿಪಾಯಿಗಳನ್ನೇ ಕಳಿಸಿ ಎಂದು ಹೇಳಿದರು. ಆಗ ಬಿಂದು ನಾಯಕ ಫೌಜದಾರನು ತಮ್ಮ ಸಿಪಾಯಿಯನ್ನೇ ಶಾಲೆಗೆ ಈ ವಿಷಯ ತಿಳಿಸಲು ಕಳಿಸಿದರು. ಆ ಸಿಪಾಯಿಗಳು ಶಾಲೆಗೆ ಬಂದು, ಮಾಸ್ಟರರೇ, ನಮ್ಮ ರಾವ್ ಸಾಹೇಬರು ನಿಮ್ಮ ಶಾಲೆಯಲ್ಲಿ ಇವತ್ತು ಕಚೇರಿ ನಡೆಸುವವರು. ಆದ್ದರಿಂದ ನೀವು ಬೇಗನೆ ಪಾಠವನ್ನು ನಿಲ್ಲಿಸಿ ಈ ಶಾಲೆಯನ್ನು ನಮಗೆ ಒಪ್ಪಿಸಬೇಕೆಂದು ಹೇಳಿ ಕಳಿಸಿದ್ದಾರೆ ಎಂದು ಸಿಪಾಯಿಗಳು ಗುರುಗಳಿಗೆ ಹೇಳಿದರು. ಅದಕ್ಕೆ ಗುರುಗಳು, ಇರಲಿ, ಈಗ ಶಾಲೆಯನ್ನು ಬಿಡುವ ಸಮಯವಾಗಿಲ್ಲ, ಇನ್ನೂ ಸ್ವಲ್ಪ ತಾಳಿರಿ. ಈಗ ಒಂದು ಕಠಿಣವಾದ ವಿಷಯವನ್ನು ವಿದ್ಯಾರ್ಥಿಗಳಿಗೆ ಹೇಳುತ್ತಿದ್ದೇನೆ ಎಂದರು. ಆಗ ಸಾರಾಚಾರ ವಿಚಾರರಹಿತರಾದ ಅಧಿಕಾರ ಮದದಲ್ಲಿ ಸಮ್ಮಿಳಿತರಾದ ಸಿಪಾಯಿಗಳು, ಹೇ ಮಾಸ್ಟರೇ, ನೀವು ಅಧಿಕಾರಿಗಳಿಗೆ ಅನುಕೂಲವಾಗಿ ವರ್ತಿಸದಿದ್ದರೆ ನಿಮ್ಮ ನೌಕರಿಯನ್ನು ಕಳೆದುಕೊಳ್ಳಬೇಕಾದೀತು. ಅಧಿಕಾರಿಗಳ ಕ್ರೋಧಕ್ಕೆ ಗುರಿಯಾಗಿ ನಿಮ್ಮ ವ್ಯರ್ಥವಾಗಿ ದುಃಖವನ್ನು ಅನುಭವಿಸಬೇಡ್ರಿ ಜೋಕೆ ಎಂದು ನುಡಿದರು. ಆಗ ಗುರುಗಳು, ಕ್ರೋಧಾದಿಗಳು ಅಜ್ಞಾನದ ಚಿಹ್ನೆಯಾಗಿವೆ. ಅಜ್ಞಾನದ ಅಂಧಕಾರದಲ್ಲಿ ಕಳೆಯುತ್ತಿರುವ ಜ್ಞಾನದ ಪ್ರಕಾಶದಲ್ಲಿ ಆ ಕ್ರೋಧಾದಿಗಳಿಗೆ ಅವಕಾಶವೆಲ್ಲಿ ಇದೆ? ನಿಮ್ಮ ಅಧಿಕಾರಿಗಳಲ್ಲಿರುವ ವಿದ್ಯೆ, ಧನ, ಶಕ್ತಿಗಳು ಸಮಾಜಕ್ಕೆ ಹಿತಕ್ಕೆ ಉಪಯೋಗವಾದರೆ ಅದು ನಿಮಗೂ ಹಿತವಾಗುವುದು, ದೇಶಕ್ಕೆ ಹೋಗುವುದು. ಆದ ಕಾರಣ ಈಗ ಸದ್ಯ ಶಾಲೆಯನ್ನು ಬಿಟ್ಟುಕೊಡೋಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಕ್ರೋಧದ ಅಮಲಿನಲ್ಲಿ ಕುರುಡರಾದ ಆ ಸಿಪಾಯಿಗಳಿಗೆ ಈ ಮಾತಿನ ಅರ್ಥವೇ ಆಗಲಿಲ್ಲ. ಸೂರ್ಯ ಎಷ್ಟೇ ಪ್ರಕಾಶಮಾನವಾಗಿದ್ದರೂ ಗೂಬೆಗಳಿಗೆ ಅವನ ಆ ಬೆಳಕು ಕಾಣಿಸದಂತೆ ಆ ಸಿಪಾಯಿಗಳಿಗೆ ಗುರುಗಳ ಮಾತು ಅರ್ಥವಾಗಲಿಲ್ಲ. ಅವರು ತಮ್ಮ ಅಜ್ಞಾನದ ಮಾತುಗಳನ್ನೇ ಮುಂದುವರಿಸಿದರು. ನೋಡಿ, ನೀವು ಈಗ ಶಾಲೆಯ ಅಭ್ಯಾಸವನ್ನು ನಿಲ್ಲಿಸಿ ಶಾಲೆಯನ್ನು ನಮ್ಮ ವಶಕ್ಕೆ ಕೊಡದಿದ್ದರೆ ನಿಮ್ಮ ಕೈಕಾಲುಗಳನ್ನು ಕಟ್ಟಿ ಹೊತ್ತುಕೊಂಡು ಹೋಗುತ್ತೇನೆ ಎಂದರು. ಅದಕ್ಕೆ ಗುರುಗಳು, ಯಥಾ ಯಕ್ಷ ತಥಾ ಬಲಿ ಎಂಬಂತೆ, ಎಲೆ ಸಿಪಾಯಿಗಳೇ, ಹೊಟ್ಟೆ ತಾಪಕ್ಕಾಗಿ ಹೆಡ್ಡರ ಕೈ ತುತ್ತಿಗೆ ದುಡಿಯುತ್ತಿರುವ ಮೂಢರೇ, ನಿಮ್ಮ ಮಡದಿಯರ ಕೊರಳಿಗೆ ಕಟ್ಟಿದ ತಾಳಿಯನ್ನು ಹರಿದು ಬಂದಿದ್ದರೆ ಮುಂದೆ ಬನ್ನಿರಿ ಎಂದು ಗರ್ಜಿಸುತ್ತಾ ನೆಲವನ್ನು ಒದ್ದು ತೊಡೆಯನ್ನು ಚಪ್ಪರಿಸುತ್ತಾ ರೌದ್ರಾಕಾರವನ್ನು ತಾಳಿ ನಿಂತ ಗುರುಗಳನ್ನು ಕಂಡು ಸಿಪಾಯಿಗಳು ಹೆದರಿ ನಮ್ಮ ಸಾಹೇಬರಿಗೆ ಹೇಳಿ ನಿಮಗೆ ಬುದ್ಧಿ ಕಲಿಸುತ್ತೀವಿ ಎಂದು ತಿರುಗಿ ಬಂದು ಈ ಎಲ್ಲ ಸಮಾಚಾರವನ್ನು ಫೌಜದಾರರಿಗೆ ತಿಳಿಸಿದರು. ಆಗ ಫೌಜದಾರೇ ಖುದ್ದ ಶಾಲೆಗೆ ಹೋಗ್ತಾನೆ. ಶಾಲೆಗೆ ಹೋದ ಮೇಲೆ ಆ ಫೌಜದಾರನು ಕೂಡ ಶಾಲೆ ಬಿಡಲಂತೆ ಗುರುಗಳಿಗೆ ಹೇಳ್ತಾನೆ. ಆದರೆ ಗುರುಗಳು ಎಳ್ಳಷ್ಟು ಅವರ ಬಗ್ಗೆ ಅವರ ಮಾತುಗಳನ್ನು ಕೇಳುವುದಿಲ್ಲ. ಗುರುಗಳು ಈ ಅಧಿಕಾರಿಗಳ ಭ್ರಾಂತಿಯನ್ನು ಕಳೆಯಲು ಭೈರವನಂತೆ ಉಗ್ರವ ತಾಳಿ ಮೈಮೇಲೆ ಉಟ್ಟಿರುವ ಬಟ್ಟೆಗಳನ್ನೆಲ್ಲ ಕಳೆದೊಗೆದು ನೆಲವನ್ನು ಒದ್ದು ಸಡ್ಡು ಹೊಡೆಯುತ್ತಾ, ಎಲ್ಲೋ ಮದಾಂಧನೇ, ಹತ್ತಿ ಬಾ, ಮೇಲಕ್ಕೆ ಧೀರನಾಗಿದ್ದರೆ ಬಾ, ಮೇಲಕ್ಕೆ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾದರೆ ನಿನ್ನ ಕಾಲನ್ನೇ ಮುರಿದಾಕ್ತೇನೆಂದು ಕಣ್ಣು ಕೆಂಪಗೆ ಮಾಡಿ ಕಾಲ ಭೈರವನಂತೆ ನಿಂತಿರುವುದನ್ನು ಕಂಡು ಅಧಿಕಾರಿಯು ಅಂಜಿದನು. ಸತ್ಯದ ಎದುರಿನಲ್ಲಿ ಮಿಥ್ಯವು ನಿಲ್ಲಲಾರದು. ಒಬ್ಬ ರೈತನು ಬಂದು ಈ ಅಧಿಕಾರಿ ಕೈ ಹಿಡಿದು ಹೊರಗೆ ಕರೆದೊಯ್ದು, ಸ್ವಾಮಿ, ಈ ಗುರುವನ್ನು ತಡಬೇಡ್ರಿ, ಅವರು ಕೋಪಗೊಂಡ್ರೆ ಯಾರನ್ನೂ ಕೇಳುವವರಲ್ಲ. ಸಮುದ್ರ ಮಂಥನ ಕಾಲದಲ್ಲಿ ಹಾಲಾಹಲ ವಿಷವನ್ನು ಶಾಂತವಾಗಿ ಕುಡಿದ ಶಿವನು ಪ್ರಳಯ ಕಾಲದಲ್ಲಿ ರುದ್ರನಾಗಿ ಸಂಹಾರ ಕಾರ್ಯ ಮಾಡುವಂತೆ ನಮ್ಮ ಗುರುಗಳು ಮದವೇರಿದ ಮದಾಂಧರ ಸೊಕ್ಕು ಮುರಿಯಲು ಭೈರವನಂತೆ ರುದ್ರಾವತಾರ ತಾಳಿದರೆ ಅವರ ಮುಂದೆ ಯಾರೂ ನಿಲ್ಲಲು ಶಕ್ಯವಿಲ್ಲ. ಅವರ ಪ್ರಾಣ ಹೋದರೂ ಸತ್ಯವನ್ನು ಬಿಡುವರಲ್ಲ. ಶಿವನು ತನ್ನ ತಪೋಜ್ವಾಲೆಯಿಂದ ಕಾಮನನ್ನು ಸುಟ್ಟು ಭಸ್ಮ ಮಾಡಿದಂತೆ ಇವರು ಮದಾಂಧರ ಸೊಕ್ಕನ್ನು ಎಂದೂ ಸಹಿಸಲಾರರು. ನಂಬಿ ಸೇವಿಸುವ ಭಕ್ತರ ಸಮಸ್ತ ಪಾಪತಾಪಗಳನ್ನು ಕಳೆಯಬಲ್ಲರು ಎಂಬುದಾಗಿ ಆ ರೈತನು ಹೇಳಲಾಗಿ ಹಾಗೇನೋ ಹೊರಟು ಹೋದನು. ಆದರೆ ಗರ್ವಿಷ್ಠನು ಮುಂದೆ ತನ್ನ ಮೇಲಿನ ಅಧಿಕಾರಿಗಳಿಗೆ ಅರ್ಜಿಯನ್ನು ಬರೆದನು. ಏನೆಂದರೆ, ನವಲಗುಂದದ ಗಡಿಯಲ್ಲಿರುವ ಸೊಟಕನಾಳ ಗ್ರಾಮದ ಶಾಲೆಯ ಶಿಕ್ಷಕನಾದ ವೀರನಗೌಡ ಅಂದರೆ ಈಗ ಶಿವಾನಂದರು ಗುರುಗಳು ಸರಿಯಾಗಿ ವಿದ್ಯೆಯನ್ನು ಕಲಿಸುವುದಿಲ್ಲ.
ಮತ್ತು ಅವನು ಸರ್ಕಾರಕ್ಕೆ ವಿರೋಧಿಯಾಗಿರುವನು. ಆದ ಕಾರಣ ಅವನನ್ನು ನೌಕರಿಯಿಂದ ವಜಾ ಮಾಡಬೇಕೆಂದು ಮೇಲಿನವರಿಗೆ ಅರ್ಜಿಯನ್ನು ಬರೆದನು. ಆದರೆ ಆ ಅರ್ಜಿಯು ಮಂಜೂರಾಗದೆ ಅಲ್ಲೇ ಶಾಂತವಾಯಿತು. ನೌಕರಿಯನ್ನು ಮಾಡುವವರಿಗೆ ಸರ್ಕಾರದವರು ಅವರ ಸಂಸಾರ ಸಾಗಲು ಸಂಬಳವನ್ನು ಕೊಡುತ್ತಿದ್ದರೂ ಇಂಥ ಭ್ರಷ್ಟ ಅಧಿಕಾರಿಗಳು ಕಳವು, ಕೊಲೆ, ಮೋಸ ಮೊದಲಾದ ಹೀನ ಕೃತ್ಯಗಳನ್ನು ಮಾಡುತ್ತಾ ಗುಪ್ತವಾಗಿ ಲಂಚವನ್ನು ತಿನ್ನುತ್ತಾ ಶೀಲ ಭ್ರಷ್ಟನಾದ ಅಧಿಕಾರಿ ಕೂಡ ಅಲ್ಲಿಂದ ವರ್ಗವಾಗಿ ಮುಂದೆ ಅವನು ಪಶ್ಚಿಮ ಸಮುದ್ರದಲ್ಲಿ ಮುಳುಗಿ ಮರಣ ಹೊಂದಿದನೆಂಬ ಸುದ್ದಿಯು ಸ್ವಲ್ಪ ದಿನಗಳಲ್ಲಿಯೇ ಆ ಗ್ರಾಮದ ಜನರಿಗೆ ತಿಳಿದು ಬಂತು. ಲೌಕಿಕ ವಿದ್ಯೆಯ ಜೊತೆಗೆ ಬ್ರಹ್ಮವಿದ್ಯೆಯನ್ನು ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ನೀಡಬಂಥ ಸಗುಣ ರೂಪದ ಶಿವನೇ ಈತನೆಂದು ಊರಿನ ಜನರು ಸದಾ ಕಾಲದಲ್ಲಿ ಸದ್ಗರುಗಳನ್ನು ಹಾಡಿ ಹರಸುತ್ತಿದ್ದರು ಎಂಬುದಾಗಿ ಈ ವಿಡಿಯೋಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.